ನಮಸ್ಕಾರ, Varthabharati ಯ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ಧರ್ಮಸ್ಥಳ ಪ್ರಕರಣ ನಾವೀಗಾಗ್ಲೇ ಇಲ್ಲಿ ತನಕ ಮೊದ್ಲಿಂದಲೂ ಹೇಳ್ಕೊಂಡ್ ಬಂದಿದ್ವಿ. ಈ ಪ್ರಕರಣ ಆ ಬರೀ ಶವ ಹೂತಿದ್ದು ಮತ್ತು ಅದರ ಸುತ್ತಮುತ್ತ ಮಾತ್ರ ನಿಲ್ಲೋದಿಲ್ಲ. ಏನಾದ್ರೂ ಪರಿಸ್ಥಿತಿಗಳು ಬದಲಾದ್ರೆ ಅದು ಈ ಹಿಂದೆ ಕಳೆದ ಹದಿಮೂರು ವರ್ಷಗಳಿಂದ ಇಲ್ಲಿ ನ್ಯಾಯಕ್ಕಾಗಿ ಹೋರಾಟ ನಡೆಸ್ತಿರುವ ಸೌಜನ್ಯ ಪ್ರಕರಣಕ್ಕೆ ಹೊಸ ಆಯಾಮವನ್ನ ನೀಡೋದಕ್ಕೆ ಸಾಧ್ಯ ಎನ್ನುವ ಅಭಿಪ್ರಾಯಗಳು ಮೊದಲಿಂದಲೂ ವ್ಯಕ್ತ ಆಗಿತ್ತು. ಆ ಅಭಿಪ್ರಾಯಕ್ಕೆ ಪೂರಕವಾಗಿ ಇವತ್ತು ನಿನ್ನೆಯ ಬೆಳವಣಿಗೆ ಆಗಿದೆ. ಈ ಹಿಂದೆ ಸೌಜನ್ಯ ಪ್ರಕರಣದಲ್ಲಿ ಆರೋಪಿಗಳು ಅಂತ ಗುರುತಿಸಿಕೊಂಡು ಆ ನಂತರದಲ್ಲಿ ಆರೋಪ ಮುಕ್ತರಾಗಿದ್ದ ಎಲ್ಲರಿಗೆ ಎಸ್ I T notice ಅನ್ನ ಜಾರಿ ಮಾಡಿದ್ದು. ಅದರಲ್ಲಿ ಓರ್ವ ಉದಯ್ ಚಂದ್ ಇವತ್ತು ಎಸ್ I T ವಿಚಾರಣೆಗೆ ನೋಟಿಸ್ ಅನ್ನ ತೆಗೆದುಕೊಂಡು ಹಾಜರಾಗಿದ್ರು. ಈ ಮುಖಾಂತರವಾಗಿ ಸೌಜನ್ಯ ಪ್ರಕರಣದ ತನಿಖೆಯನ್ನ ಆರಂಭ ಮಾಡ್ತಾ ಅಥವಾ ಈಗ ತನ್ನ ಕಸ್ಟಡಿಯಲ್ಲಿರುವ ಬಂಧಿತ ಚಿನ್ನಯ್ಯನ ಹೇಳಿಕೆಯನ್ನ ಆಧರಿಸಿ ಬೇರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಇವರನ್ನ ಮತ್ತೆ ವಿಚಾರಣೆಗೆ ಕರ್ಕೊಳ್ತಾ, ಈ ಎಲ್ಲ ಪ್ರಶ್ನೆಗಳು ನಮ್ಮ ಮುಂದಿದೆ. ಆದ್ರೆ ಯಾವುದಕ್ಕೂ ಸ್ಪಷ್ಟವಾದ ಉತ್ತರ ಇಲ್ಲ. ಯಾಕೆಂದ್ರೆ ಎಸ್ I T ಕಡೆಯಿಂದ ಯಾವುದೇ ಮಾಹಿತಿ ಇಲ್ಲ. ಧರ್ಮಸ್ಥಳ ಪ್ರಕರಣ ಕುರಿತಂತೆ ಇವತ್ತಿನ ಬೆಳವಣಿಗೆಯನ್ನ ನೋಡೋದಾದ್ರೆ ಪಿಟಿಐ ಇಡಿ ಒಂದು ದಾಖಲೆಯನ್ನ ಆಧರಿಸಿ ಮತ್ತು ಅದರ ಸುದ್ದಿಯನ್ನ ಆಧರಿಸಿ ಒಂದು ವರದಿಯನ್ನ ಮಾಡಿದೆ. ಅದರ ಪ್ರಕಾರವಾಗಿ ವಿದೇಶಿ ಫಂಡಿಂಗ್ ಏನಾದ್ರೂ ಆಗಿದ್ಯಾ, ಇಲ್ಲೇನಾದ್ರೂ ಹಣದ ವಹಿವಾಟು ನಡೆಸಿದ್ಯಾ ಅನ್ನೋದ್ರ ಕುರಿತಂತೆ ಅದು ತನಿಖೆಯನ್ನ ನಡೆಸ್ತಿದೆ ಅಂತ ಪಿಟಿಐ ವರದಿ ಮಾಡಿದೆ. ಮತ್ತೊಂದು ಕಡೆಯಲ್ಲಿ ಹನ್ನೆರಡು ದಿನಗಳ ಕಸ್ಟಡಿ ಅಂತ್ಯವಾದ ಹಿನ್ನೆಲೆಯಲ್ಲಿ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ತನ್ನ ಕಸ್ಟಡಿಯಲ್ಲಿರುವ ಚಿನ್ನಯ್ಯನನ್ನ, ಆರೋಪಿ ಚಿನ್ನಯ್ಯನನ್ನ ಎಸ್ I T ಇವತ್ತು ನ್ಯಾಯಾಲಯಕ್ಕೆ ಹಾಜರುಪಡಿಸಿತು. ಮತ್ತೆ ಮೂರು ದಿನಗಳ ಕಾಲ ಆತನನ್ನ ಮತ್ತೆ ಎಸ್ I T ಕಸ್ಟಡಿಗೆ ನೀಡಲಾಗಿದೆ. ಈ ತರದ ಪ್ರಕರಣಗಳಲ್ಲಿ ಮ್ಯಾಕ್ಸಿಮಮ್ ಹದಿನೈದು ದಿನ ಇರುತ್ತೆ ಅಂತ ಅನ್ಕೊಂಡಿದೀನಿ. ಹದಿನೈದು ದಿನ ಅಂತಂದ್ರೆ ಹನ್ನೆರಡು ದಿನ ಈಗಾಗಲೇ ಮುಗಿದು ಹೋಗಿದೆ, ಇನ್ನು ಮೂರು ದಿನ ಕೊಟ್ಟಿದ್ದಾರೆ. ಅದಾದ ನಂತರದಲ್ಲಿ ಬಹುತೇಕ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಬಹುದು. ಆದ್ರೆ ಇಲ್ಲಿ ಗಮನಿಸಬೇಕಾದಂತ ವಿಚಾರ ಏನು ಅಂತಂದ್ರೆ, ಇಲ್ಲಿ ತನಕ ಮೊದಲಿಂದಲೂ ಇಲ್ಲಿ ತನಕ ಆತನ ಜೊತೆಗಿದ್ದ ಸುಪ್ರೀಂ ಕೋರ್ಟ್ ವಕೀಲ ಕೆ ವಿ ಧನಂಜಯ್ ಮತ್ತವರ ತಂಡ ಆತನ ಜೊತೆಗಿಲ್ಲ. ಆತನಿಗೆ ವಕಾಲತ್ತನ್ನ ಹಾಕೋದಕ್ಕೆ ಬೇರೆ ವಕೀಲರು ಮಂಗಳೂರು ಮತ್ತು ಬೇರೆ ಭಾಗಗಳಿಂದ ಬಂದಿದ್ರು ಅನ್ನೋ ಮಾಹಿತಿ ಇದೆ. ಈ ಹಿನ್ನೆಲೆಯಲ್ಲಿ ಧರ್ಮಸ್ಥಳದ ಕೆಲವು ಗ್ರಾಮಸ್ಥರು ಎಸ್ I ಟಿಗೆ ಇವತ್ತು ದೂರನ್ನ ಕೊಟ್ಟಿದ್ದಾರೆ ಸಂಜೆ ವೇಳೆಗೆ. ಏನು ಅಂತಂದ್ರೆ, ಕೆ ವಿ ಧನಂಜಯ್ ಅವರ ಹೆಸರನ್ನ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ ಅಫಿಡವಿಟ್ ಮತ್ತು ಇತರೆ ಕಡೆಗಳಲ್ಲಿ ಆರೋಪಿ ಚಿನ್ನಯ್ಯ ಪ್ರಸ್ತಾಪ ಮಾಡಿರೋದ್ರಿಂದ, ಅವರ ಬಳಿ ಎಲ್ಲ ದಾಖಲೆ ಕೊಟ್ಟಿದ್ದೀನಿ ಅಂತ ಹೇಳಿರೋದ್ರಿಂದ ಆ ದಾಖಲೆಗಳನ್ನ ವಶಪಡಿಸಿಕೊಂಡು ಅವರು ಮತ್ತು ಅವರ ತಂಡವನ್ನ ತನಿಖೆಗೆ ಒಳಪಡಿಸಬೇಕು ಅಂತ ದೂರನ್ನ ಸಲ್ಲಿಕೆ ಮಾಡಲಾಗಿದೆ. ಈ ದೂರಿಗೆ ಹಿಂಬರಹವನ್ನ ಎಸ್ I T ಕೊಟ್ಟಿದ್ದು ಪರಿಶೀಲಿಸಲಾಗತ್ತೆ, ತನಿಖೆ ನಡೆಸಲಾಗತ್ತೆ ಅಂತ ಹಿಂಬರಹವನ್ನ ನೀಡಲಾಗಿದೆ. ಇದ್ದಕ್ಕಿದ್ದಂತೆ ಪ್ರಕರಣದಿಂದ ಹಿಂದೆ ಸರಿಯೋದಕ್ಕೆ ಕೆ ವಿ ಧನಂಜಯ್ ಮತ್ತು ಅವರ ತಂಡ ಸರಿಯೋದಕ್ಕೆ ಕಾರಣ ಏನು ಅನ್ನೋ ಬಹಳ ದೊಡ್ಡ ಪ್ರಶ್ನೆ ಇದೆ. ಯಾಕೆಂದ್ರೆ ಅವರು ಹಿಂದೆ ನಮ್ ಜೊತೆನೂ ಮಾತನಾಡಿದ್ರು. ಅವ್ರು ಮಾತನಾಡ್ತಿರೋ ಸಂದರ್ಭದಲ್ಲಿ ಈ ವ್ಯಕ್ತಿ ಮಾಡ್ತಿರುವ ಆರೋಪ ನಿಜವೇ ಆಗಿದ್ರೆ ಒಬ್ಬ ವಕೀಲನ ಲೈಫ್ ಟೈಮ್ ನಲ್ಲಿ ಸಿಗಬಹುದಾದಂತ ಮತ್ತು ಒಂದು ಶತಮಾನದಲ್ಲಿ ಸಿಗಬಹುದಾದಂತ ಒಂದು ಒಳ್ಳೆಯ ಮತ್ತು ಇದಕ್ಕಿಂತ ಹೆಚ್ಚಿನ ಯಾವುದೇ ಕೇಸ್ ಯಾವೊಬ್ಬ ವಕೀಲನಿಗೂ ಸಿಗೋದಿಲ್ಲ, ಆ ಹೆಮ್ಮೆ ನನಗಿದೆ ಅಂತ ಹೇಳಿದ್ರು. ಆದ್ರೆ ಆ ಹೆಮ್ಮೆಯಿಂದ ಯಾಕೆ ಅವ್ರು ಹಿಂದೆ ಸರಿದ್ರು ಅನ್ನೋ ದೊಡ್ಡ ಪ್ರಶ್ನೆ ಇದೆ. ಅದಕ್ಕೆ ಅವರಿಂದ ಯಾವುದೇ ರೀತಿ ಉತ್ತರ ಸಿಕ್ಕಿಲ್ಲ.
ಇನ್ನೊಂದು ಕಡೆಯಲ್ಲಿ ಸೌಜನ್ಯ ಪ್ರಕರಣವನ್ನ ಮತ್ತೆ ತನಿಖೆಗೆ ತಗೊಳ್ತಾ ಎಸ್ I T ರಚನೆ ಮಾಡುವ ಹೊತ್ತಲ್ಲಿ ಗೃಹ ಮಂತ್ರಿಗಳು ನೇರವಾಗಿ ಹೇಳಿದ್ರು, ಈ ಪ್ರಕರಣದಲ್ಲಿ ಅಂದ್ರೆ ಎಸ್ I T ತನಿಖೆ ನಡೆಸೋ ಹೊತ್ತಿಗೆ ಸೌಜನ್ಯವನ್ನ ಹೊರತುಪಡಿಸಿ, ಸೌಜನ್ಯ ಪ್ರಕರಣವನ್ನ ಹೊರತುಪಡಿಸಿ ಉಳಿದೆಲ್ಲವೂ ಇದರ ವ್ಯಾಪ್ತಿಗೆ ಬರುತ್ತೆ ಅಂತ. ಆ ನಂತರದಲ್ಲಿ ಗೃಹ ಸಚಿವರೇ ಹೇಳಿಕೆ ಕೊಟ್ಟಿದ್ರು, ಒಂದ್ ವೇಳೆ ಆ ತರದ ಲಿಂಕ್ ಸಿಕ್ಕಿದ್ರೆ ಅವ್ರಿಗೆ ತನಿಖೆ ಮಾಡ್ಬೇಕು ಅಂತಂದ್ರೆ ಆ ತೀರ್ಮಾನವನ್ನ ಎಸ್ I T ಅವರು ತೆಗೆದುಕೊಳ್ತಾರೆ ಅಂತ. ಈಗ ಎಸ್ I T ಯಾರ ಆರೋಪಿಗಳು ಅಂತ ಹಿಂದೆ ಗುರುತಿಸಿಕೊಂಡು ಆರೋಪ ಮುಕ್ತರಾಗಿದ್ರು ಅವರನ್ನ ಮತ್ತೆ ವಿಚಾರಣೆಗೆ ಕರೆದಿರೋದು, ಕುಸುಮಾವತಿ ಅವರು ಎಸ್ I ಟಿಗೆ ದೂರನ್ನ ದಾಖಲಿಸಿರೋದು, ಇವೆಲ್ಲವೂ ಕೂಡ ಇಲ್ಲಿಯವರೆಗೆ ಈ ಭಾಗದಲ್ಲಿ ಅದು ಚಿನ್ನಯ್ಯ ಬರ್ಲಿ, ಸುಜಾತ ಭಟ್ ಬರ್ಲಿ ಅಥವಾ ಇನ್ಯಾರೇ ಬರ್ಲಿ, ಇಲ್ಲಿರೋ ಜನಕ್ಕೇನು ಅಂತಂದ್ರೆ ಅಥವಾ ಇಡೀ ರಾಜ್ಯದ ಜನಕ್ಕೆ ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಸಿಗಬೇಕು ಅಂತ ಆ ನ್ಯಾಯ ಸಿಗೋ ಕಡೆಗೆ ಹೊರಟಿದ್ಯಾ ಎಸ್ I T? ಈ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಅದಕ್ಕೆ ಇನ್ನೂ ಕೂಡ ಸ್ಪಷ್ಟವಾದ ಉತ್ತರ ಸಿಗಬೇಕು. ಇವತ್ತೇನೆಲ್ಲ ಬೆಳವಣಿಗೆ ಆಯ್ತು ಅನ್ನೋದರ ಕುರಿತಂತೆ ಹೆಚ್ಚಿನ ಮಾಹಿತಿ ಕೊಡೋದಕ್ಕೆ ಮೊದಲಿಗೆ ನಮ್ಮ ಪ್ರತಿನಿಧಿ ಶಿಬಿ ಧರ್ಮಸ್ಥಳ ನೇರ ಸಂಪರ್ಕದಲ್ಲಿದ್ದಾರೆ. ಶಿಬಿ, ಇವತ್ತಿನ ಬೆಳವಣಿಗೆಯನ್ನು ಮುಖ್ಯವಾಗಿ ಎರಡು ಪ್ರಶ್ನೆ. ಒಂದು, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಅನ್ನ ಕೊಡ್ಲಾಗಿದೆಯಲ್ಲ, ಅದು ಏನು ಅಂತ ಏನಾದ್ರೂ ಸ್ಪಷ್ಟತೆ ಸಿಗ್ತಾ ಇದೆಯಾ? ಇನ್ನೊಂದು, ಚಿನ್ನಯ್ಯನ ಪರ ಆತನ ಜೊತೆಗಿದ್ದ ಹಿಂದಿನ ವಕೀಲರು ವಕಾಲತ್ ಹಾಕಿಲ್ಲ, ಈ ಬಗ್ಗೆ ಏನೆಲ್ಲ ಮಾಹಿತಿ ಇದೆ ಇವತ್ತಿನ ಬೆಳವಣಿಗೆ?
ಇದೀಗ ಲಭ್ಯವಾಗುತ್ತಿರುವ ಮಾಹಿತಿಯಂತೆ ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯ ಕುಟುಂಬಸ್ಥರು ಆರೋಪ ಮಾಡಿದ ಉದಯನ್ ಜೈನ್ ಎಂಬ ವ್ಯಕ್ತಿಯನ್ನು ಎಸ್ಐಟಿ ತಂಡ ಎಸ್ಐಟಿ ಠಾಣೆಗೆ ಕರೆಸಿ ವಿಚಾರಣೆ ನಡೆಸಿದ್ದಾರೆ. ಆದರೆ ಸುಮಾರು ಒಂದು ಒಂದೂವರೆ ಗಂಟೆಗಳ ಕಾಲ ವಿಚಾರಣೆ ನಡೆಸಿ ಆತನ ಸ್ಟೇಟ್ಮೆಂಟ್ ಅನ್ನು ಪಡೆದು ಆತ ಹಿಂತಿರುಗಿದ್ದಾನೆ. ಈತ ಯಾವುದರ ಬಗ್ಗೆ ಸ್ಟೇಟ್ಮೆಂಟ್ ನೀಡಿದ್ದಾನೆ ಎಂಬ ಬಗ್ಗೆ ಸ್ಪಷ್ಟವಾದ ಮಾಹಿತಿಗಳನ್ನು ಆತ ನೀಡಿಲ್ಲ. ಆದರೆ ಸೌಜನ್ಯ ಪ್ರಕರಣದ ತನಿಖೆಯನ್ನು ಎಸ್ಐಟಿ ತಂಡ ಆರಂಭಿಸಿದೆ ಎಂಬುದನ್ನು ನಾವು ಭಾವಿಸುವ ಹಾಗಿಲ್ಲ. ಯಾಕಂದ್ರೆ ಒಂದೇ ಗಂಟೆಯಲ್ಲಿ ಆತನನ್ನು ಮರಳಿ ಕಳುಹಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅದೇ ರೀತಿ ಧರ್ಮಸ್ಥಳ ಗ್ರಾಮದ ಇನ್ನೂ ಹಲವರನ್ನು ಕೂಡ ಇವತ್ತು ಮಾಹಿತಿ ಪಡೆಯುವುದಕ್ಕಾಗಿ ಮತ್ತು ಸ್ಟೇಟ್ಮೆಂಟ್ ಪಡೆಯುವುದಕ್ಕಾಗಿ ಎಸ್ಐಟಿ ಠಾಣೆಗೆ ಕರೆಸಿದ್ದರು ಎಂಬ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಆಟೋ ಚಾಲಕರು, ಸ್ಥಳೀಯರು ಹಲವರನ್ನು ಕೂಡ ಇವತ್ತು ಕರೆಸಿದ್ರು. ಅಂದ್ರೆ ಒಟ್ಟು ಪ್ರಕರಣದಲ್ಲಿ ಎಲ್ಲ ರೀತಿಯಲ್ಲಿಯೂ ಮಾಹಿತಿಯನ್ನು ಎಸ್ಐಟಿ ತಂಡ ಸಂಗ್ರಹಿಸ್ತಾ ಇದೆ. ಯಾವ ಎಳೆ ಎಲ್ಲಿ ಸಿಗುತ್ತೆ ಎಂಬ ಬಗ್ಗೆ ಅವರು ನೋಡ್ತಾ ಇದ್ದಾರೆ ಎಂಬುದು ಇದರಿಂದ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪ್ರತಿಯೊಬ್ಬರಿಂದಲೂ ಧರ್ಮಸ್ಥಳದ ಹಲವಾರು ಮಂದಿಯಿಂದ ಇವತ್ತು ಮಾಹಿತಿ ಸಂಗ್ರಹಿಸುವ ಕಾರ್ಯವನ್ನು, ಹೇಳಿಕೆ ಪಡೆಯುವ ಕಾರ್ಯವನ್ನು ಎಸ್ಐಟಿ ತಂಡ ನಡೆಸಿದೆ. ಚಿನ್ನಯ್ಯ ಹೇಳಿರುವ ಹೆಸರುಗಳು ಇದರಲ್ಲಿ ಇದೆಯಾ? ಚಿನ್ನಯ್ಯ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾನೆ ಸಾಕ್ಷಿ ದೂರುದಾರ. ಆತ ಇವರ ಹೆಸರುಗಳನ್ನು ನೀಡಿದ್ದಾನೆ ಎಂಬ ಅನುಮಾನ ಕೂಡ ಇದೆ. ಈ ರೀತಿಯಾಗಿ ಹಲವು ವ್ಯಕ್ತಿಗಳನ್ನು ಗುರುತಿಸಿ ಇವತ್ತು ಎಸ್ಐಟಿ ಠಾಣೆಗೆ ಕರೆಸಿದ ಎಸ್ಐಟಿ ತಂಡ ಅವರಿಂದ ಹೇಳಿಕೆಗಳನ್ನು ಪಡೆದು ಅವರನ್ನು ಮರಳಿ ಕಳುಹಿಸಿದ್ದಾರೆ.
ಈಗ ಉದಯ್ ಜೈನ್ ಮಾತ್ರ ಈತ ವಿಚಾರಣೆಗೆ ಹಾಜರಾಗಿದ್ನ ಅಥವಾ ಸೌಜನ್ಯ ಪ್ರಕರಣದಲ್ಲಿ ಧೀರಜ್, ಒಟ್ಟು ಮೂರು ಜನರ ಹೆಸರನ್ನ ಕುಸುಮಾವತಿ ಅವರು ಮತ್ತು ಅವರ ಕುಟುಂಬ ಹೇಳ್ತಾ ಇತ್ತು, ಅವರು ಮೂವರಿಗೂ ನೋಟಿಸ್ ಹೋಗಿ ವಿಚಾರಣೆಗೆ ಬಂದಿದ್ದಾರಾ ಅಥವಾ ನಾಳೆ ದಿನಗಳಲ್ಲಿ ಬರ್ಲಿದ್ದಾರಾ ಅಥವಾ ಬರೀ ಉದಯ್ ಜೈನ್ಗೆ ಮಾತ್ರ ನೋಟಿಸ್ ಹೋಗಿದೆ? ಈ ಬಗ್ಗೆ ಏನ್ ಮಾಹಿತಿ ಇದೆ ಶಿಬಿ?
ಲಭ್ಯ ಮಾಹಿತಿಯಂತೆ ಇವತ್ತು ಉದಯ್ ಜೈನ್ ಮಾತ್ರ ಎಸ್ ಐ ಟಿ ವಿಚಾರಣೆಗೆ ಹಾಜರಾಗಿದ್ದಾರೆ. ಆದ್ರೆ ಧೀರಜ್ ಕಲ್ಲ ಅವರಿಗೆ ಕೂಡ ಕರೆ ಮಾಡಿ ಬರುವಂತೆ ಸೂಚನೆ ನೀಡಿದ್ದಾರೆ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ. ಇನ್ನೊಬ್ಬ ವ್ಯಕ್ತಿಗೆ ಇನ್ನೂ ಎಸ್ ಐ ಟಿ ತಂಡದವರು ಕರೆ ಮಾಡಿಲ್ಲ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ. ಆದ್ದರಿಂದ ಇವರು ಎಸ್ ಐ ಟಿ ತಂಡ ಯಾವ ಹಿನ್ನೆಲೆಯಲ್ಲಿ ಇವರನ್ನು ಕರೆಸಿದ್ದಾರೆ, ಅವರಿಗೆ ಬೇರೆ ಯಾವ್ದಾದ್ರು ಮಾಹಿತಿಗಳಿವೆಯಾ, ಬೇರೆ ಯಾವ್ದಾದ್ರು ವಿಚಾರಣೆ ಕರೆಸಿದ್ದಾರೆ ಎಂಬುದು ಕೂಡ ಇನ್ನು ಸ್ಪಷ್ಟ ಆಗಿಲ್ಲ.
ಓಕೆ, ಇನ್ನು ಇಡಿ ಎಂಟ್ರಿ ವಿಚಾರ ಮತ್ತು ಇವತ್ತು ಆತನನ್ನ ಚಿನ್ನಯ್ಯನನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಯಿತು. ಈ ಸಂದರ್ಭದಲ್ಲಿ ಹಿಂದೆ ಆತನ ಜೊತೆಗಿದ್ದ ವಕೀಲರ ತಂಡ ಇರ್ಲಿಲ್ಲ, ಹೊಸ ವಕೀಲರು ವಕಾಲತ್ತನ್ನು ಹಾಕಿದ್ದಾರೆ. ಈ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ ಇದೆ ಶಿಬಿ?
ಇಂದು ಚಿನ್ನಯ್ಯನನ್ನು ಮತ್ತೆ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಹನ್ನೆರಡು ದಿನಗಳ ಆತನ ನ್ಯಾಯಾಂಗ ನ್ಯಾಯಾಧೀಶರಿಂದ ಪಡೆದುಕೊಂಡು ಹನ್ನೆರಡು ದಿನ ಕಸ್ಟಡಿಗೆ ಪಡೆದುಕೊಂಡಿದ್ರು. ಈ ಹನ್ನೆರಡು ದಿನಗಳು ಮುಗಿದ ಬಳಿಕ ಇಂದು ಆತನನ್ನು ಮತ್ತೆ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಮತ್ತೆ ಮೂರು ದಿನಕ್ಕೆ ಆತನನ್ನು ವಶಕ್ಕೆ ಪಡೆದಿದ್ದಾರೆ. ಆರನೇ ತಾರೀಕಿನವರೆಗೂ ಈತನನ್ನು ವಶಕ್ಕೆ ಪಡೆಯುವ ಕಾರ್ಯವನ್ನು ಎಸ್ ಐ ಟಿ ಮಾಡಿದೆ. ಗಮನಿಸಬೇಕಾದ ಮತ್ತೊಂದು ವಿಚಾರ ಏನಂದ್ರೆ, ಇವತ್ತು ಆತನ ಪರವಾಗಿ ಆತ ಆತನ ಕೋರಿಕೆಯಂತೆ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ವಕೀಲರುಗಳನ್ನು ಆತನಿಗಾಗಿ ಒದಗಿಸಲಾಗಿತ್ತು. ನ್ಯಾಯಾಲಯವೇ ಆತನಿಗೆ ವಕೀಲರುಗಳನ್ನು ಒದಗಿಸುವ ಕಾರ್ಯವನ್ನು ಮಾಡಿತ್ತು. ಇದಕ್ಕಾಗಿ ಮಂಗಳೂರಿನಿಂದ ವಕೀಲರುಗಳು ಆಗಮಿಸಿ ಈತನ ಪರವಾಗಿ ವಕಾಲತನ್ನು ಹಾಕಿದ್ದಾರೆ. ಅಂದ್ರೆ ಈತನ ಪರವಾಗಿ ಈವರೆಗೆ ಬರುತ್ತಿದ್ದ ವಕೀಲರುಗಳು ಇಂದು ನ್ಯಾಯಾಲಯಕ್ಕೆ ಹಾಜರಾಗಲಿಲ್ಲ.
ಅಲ್ಲ, ಈ ಇದು ಸ್ವಲ್ಪ ಗೊಂದಲಕಾರಿಯಾಗಿದೆ. ಒಂದು, ಎಲ್ರಿಗೂ ಗೊತ್ತಿರುವಂತೆ ಮಹೇಶ್ ತಿಮರೋಡಿ ಅಥವಾ ಗಿರೀಶ್ ಮಟ್ಟಣ್ಣವರ್ ಅವರೆಲ್ಲರೂ ಕೂಡ ಬೆಂಬಲಕ್ಕೆ ನಿಂತಿದ್ರು. ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಆತ ವಾಸ್ತವ್ಯ ಹೂಡಿದ್ದ. ಈಗ ಅವರು ಕೂಡ ಜೊತೆಗೆ ನಿಲ್ಲದೆ ವಕೀ ವಕೀಲರ ಸಹಾಯ, ಒಂದು ಕಾನೂನು ಸಲಹೆ ಅಥವಾ ಸಹಕಾರ ಇಲ್ಲ. ಕೆ ವಿ ಧನಂಜಯ್ ಅವರ ಹೆಸರು ಆತನ ಮೂಲ ಕಂಪ್ಲೇಂಟ್ ನಲ್ಲೇ ಇದೆ. ನಾನೆಲ್ಲ ದಾಖಲೆ ಕೊಟ್ಟಿದ್ದೀನಿ, ಒಂದ್ ವೇಳೆ ನನ್ಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಎಲ್ಲವೂ ಅವ್ರ ಬಳಿ ಇರತ್ತೆ ಅಂತ. ಅವರು ಕೂಡ ಈ ಪ್ರಕರಣದಲ್ಲಿ ಕಾಣಿಸ್ತಾ ಇಲ್ಲ. ಅಫಿಷಿಯಲ್ ಆಗಿ ಅವ್ರ ವಕಾಲತನ ಹಿಂಪಡೆದಿದ್ದಾರಾ? ಯಾಕೆ ಈ ತರದ ಬೆಳವಣಿಗೆ ಆಗಿದೆ? ಆತ ಕಸ್ಟಡಿಗೆ ಹೋದ್ಮೇಲೆ ಏನಾದ್ರೂ ಬೆಳವಣಿಗೆ ಆಗಿದೆಯಾ? ನಿಮ್ಗೆ ಏನ್ ಇನ್ಸೈಡ್ ಸ್ಟೋರಿ ಸಿಗ್ತಾ ಇದೆ ಶಿಬಿ?
ಲಭಿಸುವ ಮಾಹಿತಿಗಳ ಪ್ರಕಾರ ಇನ್ನೂ ಅವರು ವಕಾಲತನ್ನು ಹಿಂಪಡೆದಿರುವುದಾಗಿ ಮಾಹಿತಿಗಳು ಲಭ್ಯ ಆಗ್ತಾ ಇಲ್ಲ. ಆದರೆ ಈತ ಕಳೆದ ತಿಂಗಳು ಈತನನ್ನು ಇಪ್ಪತ್ತ್ ಮೂರನೇ ತಾರೀಕಿನಂದು ಈತನನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿದಾಗ ನ್ಯಾಯಾಧೀಶರು ಯಾವುದೇ ವಕೀಲರುಗಳು ಈತನ ಪರವಾಗಿ ಹಾಜರಾಗಿರಲಿಲ್ಲ. ಈ ಸಂದರ್ಭದಲ್ಲಿ ನ್ಯಾಯಾಧೀಶರು ವಕೀಲರ ಸಹಕಾರ ಅಗತ್ಯವಿದೆ ಎಂದು ಕೇಳಿದಾಗ ಈತ ತನಗೆ ವಕೀಲರ ಸಹಕಾರ ಅಗತ್ಯವಿದೆ, ತನಗೆ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ವಕೀಲರನ್ನು ಒದಗಿಸಬೇಕು ಎಂಬ ಬೇಡಿಕೆಯನ್ನು ನ್ಯಾಯಾಧೀಶರ ಮುಂದೆ ಇಟ್ಟಿದ್ದಾನೆ. ಈ ಹಿನ್ನೆಲೆಯಲ್ಲಿ ನ್ಯಾಯಾಧೀಶರು ಇದಕ್ಕೆ ಅನುಮತಿಯನ್ನು ನೀಡಿದ್ರು. ಆದ್ದರಿಂದ ಇವತ್ತು ವಕೀಲರ ತಂಡ ಈತನಿಗೆ ಬೇಕಾಗಿ ಕಾನೂನು ಸೇವೆಗಳ ಪ್ರಾಧಿಕಾರದಿಂದಲೇ ವಕೀಲರ ತಂಡ ಈತನಿಗೆ ಬೇಕಾಗಿ ಹಾಜರಾಗಿದ್ದಾರೆ. ಕೆ ವಿ ಧನಂಜಯ ಅವರಾಗ್ಲಿ ಅಥವಾ ಅವರ ತಂಡದೊಂದಿಗೆ ಆರಂಭದಿಂದಲೇ ಬಂದಿದ್ದ ವಕೀಲರುಗಳಾಗ್ಲಿ ಈ ಬಗ್ಗೆ ಇನ್ನೂ ಯಾವುದೇ ಒಂದು ಮಾಹಿತಿಯನ್ನು ಕೂಡ ಎಲ್ಲಿಯೂ ಹೊರಹಾಕ್ತಾ ಇಲ್ಲ ಎಂಬುದು ಕುತೂಹಲದ ವಿಚಾರ. ಅದೇ ರೀತಿಯಾಗಿ ಆತ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಿಂದ ಬಂದ ಬಳಿಕ ಇವರು ಕೂಡ ಆತನೊಂದಿಗೆ ಯಾವುದೇ ಸಂಪರ್ಕ ಇಟ್ಟುಕೊಂಡಂತೆ ಕಾಣುತ್ತಿಲ್ಲ. ಯಾಕಂದ್ರೆ ಅವರ ಪರವಾಗಿರುವ ವಕೀಲರುಗಳು ಕೂಡ ಈತನ ಪರವಾಗಿ ಮೊನ್ನೆ ಇಪ್ಪತ್ತ್ ಮೂರನೇ ತಾರೀಕು ಹಾಜರಾಗಲಿಲ್ಲ, ಇವತ್ತು ಕೂಡ ಬರಲಿಲ್ಲ. ಈ ಹಿನ್ನೆಲೆಯಲ್ಲಿ ಈತ ಇವರೆಲ್ಲರನ್ನು ಬಿಟ್ಟು ಏಕಾಂಗಿಯಾಗಿರುವಂತೆ ಈಗ ಭಾಸವಾಗ್ತಾ ಇದೆ.
ಅಲ್ಲ, ಅದೇ ಅದೇ ಅದರ ಇನ್ಸೈಡ್ ಏನಾದ್ರೂ ಸಿಗ್ತಾ ಇದೆಯಾ? ಯಾಕೆ ಈ ತರದ ಇದ್ದಕ್ಕಿದ್ದಂತೆ ಬೆಳವಣಿಗೆ? ಕಸ್ಟಡಿಗೆ ಹೋದ ನಂತರದಲ್ಲಿ ಏನ್ ಬದಲಾವಣೆ ಆಗಿದೆ? ಅಥವಾ ಮಾಧ್ಯಮಗಳಲ್ಲಿ ಬರ್ತಿರುವಂತೆ ಆತ ಹೇಳಿಕೆ ಬದಲಿಸಿದ್ದಾನೆ ಅಂತಿದೆ, ಆ ತರದ ಏನಾದ್ರೂ ಬೆಳವಣಿಗೆ ಆಗಿ ಇವರುಗಳ ಹಿಂದೆ ಸರಿದಿದ್ದಾರಾ? ಏನ್ ಮಾಹಿತಿ ಏನಾದ್ರೂ ಇದೆಯಾ ಶಿಬಿ?
ಈ ಬಗ್ಗೆ ಗಿರೀಶ್ ಮಠಣ್ಣನವರು ಮೊನ್ನೆ ಮಾಧ್ಯಮದ ಮುಂದೆ ಮಾತನಾಡುತ್ತಾ, ಆತ ಹೇಳಿಕೆಯನ್ನು ಬದಲಿಸಿದರೆ, ಏಕಾಏಕಿಯಾಗಿ ಆತ ಹೇಳಿಕೆಯನ್ನು ಬದಲಿಸಿದ್ರೆ ಅದರ ಹಿನ್ನೆಲೆ ಏನು ಎಂಬುದನ್ನು ಕೂಡ ಪರಿಶೀಲನೆ ನಡೆಸಬೇಕು ಎಂಬುದಾಗಿ ಒಂದು ಹೇಳಿಕೆಯನ್ನು ನೀಡಿದರು. ಈ ಹಿನ್ನೆಲೆಯಲ್ಲಿ ಈತ ಹೇಳಿಕೆಯನ್ನು ಬದಲಿಸುವ ಬದಲಿಸಿರುವ ಬಗ್ಗೆ ಸಾಧ್ಯತೆಗಳು ಹೆಚ್ಚಾಗಿದೆ. ಆದರೆ ಆತ ಯಾವ ಹೇಳಿಕೆ ಬದಲಿಸಿದ್ದಾನೆ, ಯಾವ ರೀತಿಯಾಗಿ ಹೇಳಿಕೆಗಳನ್ನು ಬದಲಿಸಿದ್ದಾನೆ ಎಂಬುದು ಇನ್ನೂ ಬಹಿರಂಗ ಆಗ್ತಾ ಇಲ್ಲ. ಯಾಕಂದ್ರೆ ಈಗಾಗಲೇ ಎಸ್ ಐ ಟಿ ತಂಡ ನ್ಯಾಯಾಲಯದಿಂದ ಈತನ ಸಂಬಂಧಿಸಿದಂತಹ ದಾಖಲೆಗಳನ್ನು ಬಹಿರಂಗಪಡಿಸದಂತೆ ನ್ಯಾಯಾಲಯಕ್ಕೆ ಮನವಿ ಸಲ್ಲಿಸಿದ್ದು, ಅದನ್ನು ನ್ಯಾಯಾಲಯ ಪುರಸ್ಕರಿಸಿದೆ. ಆತ ನ್ಯಾಯಾಲಯದಲ್ಲಿ ನೀಡುತ್ತಿರುವ ಹೇಳಿಕೆಗಳು ಯಾವುದನ್ನು ಹೊರಗಡೆ ಬಿಡ್ತಾ ಇಲ್ಲ. ಅದೇ ರೀತಿ ಇಂದು ಕೂಡ ಮುಚ್ಚಿದ ನ್ಯಾಯಾಲಯದಲ್ಲಿ, ಮುಚ್ಚಿದ ಕೋಣೆಯಲ್ಲಿಯೇ ಆತನನ್ನು ಆತನ ವಿಚಾರಣೆ ನಡೆದಿದೆ, ಸಾಕ್ಷಿ ವಕೀಲರುಗಳು ವಾದ ಮಂಡಿಸಿದ್ದಾರೆ. ಇದೆಲ್ಲವೂ ತೆರೆದ ನ್ಯಾಯಾಲಯದಲ್ಲಿ ನಡೆಯದೆ ಮುಚ್ಚಿದ ನ್ಯಾಯಾಲಯದಲ್ಲಿ ನಡೆದಿದೆ. ಆದ್ದರಿಂದ ಈ ಬಗ್ಗೆ ಯಾವುದೇ ಮಾಹಿತಿಗಳು ಹೊರ ಬರ್ತಾ ಇಲ್ಲ. ಈತ ಯಾವ ಹೇಳಿಕೆಯನ್ನು ಈಗ ಯಾವ ಹೇಳಿಕೆಯನ್ನು ನೀಡುತ್ತಿದ್ದಾನೆ ಎಂಬುದರ ಬಗ್ಗೆ ಕೂಡ ಯಾವುದೇ ಮಾಹಿತಿಗಳು ಹೊರ ಬರ್ತಾ ಇಲ್ಲ.
ಓಕೆ, ಇಲ್ಲಿಯವರೆಗೆ ಆಗಿರೋ ಉತ್ಖನನ ಸಿಕ್ಕಿರುವಂತ ಅವಶೇಷಗಳು, ಅದರ ಎಫ್ ಎಸ್ ಎಲ್ ರಿಪೋರ್ಟ್ ಕೈ ಸೇರಿದ್ಯಾ? ಆ ಬಗ್ಗೆ ಏನಾದ್ರೂ ಡೀಟೇಲ್ಸ್ ಸಿಗ್ತಾ ಇದೆಯಾ? ಮತ್ತೆ ಉತ್ಖನನ ಮುಂದಿನ ದಿನಗಳಲ್ಲಿ ನಡೆಯೋ ಸಾಧ್ಯತೆ ಇದೆಯಾ? ಇವತ್ತು ಎಸ್ ಐ ಟಿ ಬರೀ ಕಸ್ಟಡಿ ಕೇಳ್ತಾ ಅಥವಾ ಬೇರೆ ಏನಾದ್ರೂ ಮಾಹಿತಿ ಇತ್ತಾ? ಜೊತೆಗೆ ಈತನ ಜೊತೆ ಇದ್ದಂತ ವಕೀಲರು ಬೇಲ್ಗೆ ಅಪ್ಲೈ ಮಾಡಿದ್ರ? ಏನೆಲ್ಲ ಬೆಳವಣಿಗೆ ಆಯ್ತು ಕೋರ್ಟ್ ನಲ್ಲಿ? ಈ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ ಶಿಬಿ?
ಈತನ ಪರವಾಗಿ ಬಂದಿರುವ ವಕೀಲರುಗಳು ಆತನ ಬೇಲಿಗೆ ಅಪ್ಲೈ ಮಾಡಿದ್ದಾರೆ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ. ಆದರೆ ಈತನನ್ನು ಮತ್ತೆ ಇವರು ಎಸ್ ಐ ಟಿ ತಂಡ ಕಸ್ಟಡಿಗೆ ತೆಗೆದುಕೊಂಡಿರುವುದರಿಂದ ಈ ಅಪೀಲನ್ನು ನ್ಯಾಯಾಲಯ ಪರಿಗಣಿಸಿಲ್ಲ. ಇದಾದ ಬಳಿಕ ಇನ್ನು ಶನಿವಾರ ಈತನನ್ನು ಮತ್ತೆ ನ್ಯಾಯಾಲಯಕ್ಕೆ ಹಾಜರುಪಡಿಸಲಿದ್ದಾರೆ. ಈತನ ಇನ್ನೊಂದು ವಿಚಾರ ಏನಂದ್ರೆ, ಈತನ ಹಲವು ಕಡೆ ಈಗಾಗಲೇ ಮಹಜರು ಪ್ರಕ್ರಿಯೆಯನ್ನು ನಡೆಸಿದ್ದಾರೆ ಎಸ್ ಐ ಟಿ ತಂಡ. ಆದರೆ ಇನ್ನೂ ಹಲವು ಕಡೆ ಮಹಜರು ಪ್ರಕ್ರಿಯೆ ನಡೆಯಲಿಕ್ಕಿದೆ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ. ಈ ಮಹಜರು ಪ್ರಕ್ರಿಯೆ ಮುಗಿಯುವವರೆಗೂ ಈತನನ್ನು ಎಸ್ ಐ ಟಿ ತಂಡ ಕಸ್ಟಡಿಯಲ್ಲಿ ಇಟ್ಟುಕೊಂಡು ಮಹಜರು ಪ್ರಕ್ರಿಯೆಯನ್ನು ಮುಗಿಸುವ ಕಾರ್ಯವನ್ನು ಒಂದು ಹಂತದಲ್ಲಿ ಮಾಡ್ತಾ ಇದ್ದಾರೆ. ಆದ್ರೆ ಮತ್ತೊಂದು ಹಂತದಲ್ಲಿ ತನಿಖೆ ನಡೀತಾ ಇರುವುದೇ ಎಂಬುದಕ್ಕೆ ಸೂಚನೆಯೇ ನಮಗೆ ಇವತ್ತು ಹಲವರು ವಿಚಾರಣೆಗಾಗಿ ಎಸ್ ಐ ಟಿ ಮುಂದೆ ಹಾಜರಾಗಿರುವುದನ್ನು ಗಮನಿಸಿದರೆ ಮತ್ತೊಂದು ರೀತಿಯಲ್ಲಿ ಕೂಡ ತನಿಖೆ ನಿರಂತರವಾಗಿ ನಡೀತಾ ಇದೆ ಎಂಬುದು ಸ್ಪಷ್ಟ ಆಗ್ತಾ ಇದೆ. ಆದ್ರೆ ಸೌಜನ್ಯ ಪ್ರಕರಣದಲ್ಲಿ ಒಂದು ಮಹತ್ವದ ವಿಚಾರ ಏನಂದ್ರೆ, ಈ ಪ್ರಕರಣದಲ್ಲಿ ಒಮ್ಮೆ ಸಿಬಿಐ ತನಿಖೆ ಪೂರ್ಣಗೊಳಿಸಿ ಸಂತೋಷ್ ರಾವನನ್ನು ಆರೋಪಿ ಎಂದು ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿತ್ತು. ಆದ್ರೆ ನ್ಯಾಯಾಲಯ ಆತನನ್ನು ನಿರಪರಾಧಿ ಅಂತ ಬಿಡುಗಡೆ ಮಾಡಿದೆ. ಆದ್ದರಿಂದ ಈ ಪ್ರಕರಣವನ್ನು ತನಿಖೆಗೆ ಎಸ್ ಐ ಟಿ ತೆಗೆದುಕೊಳ್ಳಬಹುದಾ ಇಲ್ಲವಾ ಎಂಬ ಬಗ್ಗೆ ಕೂಡ ಒಂದು ಗೊಂದಲ ಇದೆ. ಗೃಹ ಸಚಿವರು ನಿನ್ನೆ ಈ ಬಗ್ಗೆ ಅಗತ್ಯ ಕಂಡು ಬಂದಲ್ಲಿ ತನಿಖೆ ನಡೆಸುವ ನಡೆಸಲಿ ಎಂಬ ರೀತಿಯಲ್ಲಿ ಗೃಹ ಸಚಿವರು ಮಾತನಾಡಿದ್ದಾರೆ. ಈಗ ಇನ್ನೊಂದು ವಿಚಾರ ಏನಂದ್ರೆ, ಈ ವಿಚಾರದ ಬಗ್ಗೆ, ಈ ಸೌಜನ್ಯ ಪ್ರಕರಣದ ಬಗ್ಗೆ ಮಹತ್ವದ ಸಾಕ್ಷ್ಯಗಳು ಯಾವುದಾದ್ರೂ ಸಿಕ್ಕಿದಲ್ಲಿ ಎಸ್ ಐ ಟಿ ಈ ಪ್ರಕರಣವನ್ನು ಕೂಡ ತನಿಖೆಗೆ ತೆಗೆದುಕೊಳ್ಳಬಹುದು ಎಂಬುದು ನನಗೆ ಅನಿಸ್ತಿರುವಂತಹ ವಿಚಾರ.
ಅಲ್ಲ, ಈಗ ಇಲ್ಲಿವರೆಗಿನ ಬೆಳವಣಿಗೆ ನೋಡಿದ್ರೆ ಕುಸುಮಾವತಿ ಅವರು ತಮ್ಮ ದೂರಿನಲ್ಲೇ ಹೇಳಿರುವಂತೆ ಈಗ ಎಸ್ ಐ ಟಿ ಕಸ್ಟಡಿಯಲ್ಲಿರುವ ಚಿನ್ನಯ್ಯನ ಸಹೋದರಿ ಮಾನವ ಹಕ್ಕುಗಳ ಆಯೋಗದ ಮುಂದೆ ನೇರವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಸೌಜನ್ಯ ಪ್ರಕರಣ ಕಾರಣಕ್ಕಾಗಿನೇ ಆತನಿಗೆ ಬೆದರಿಕೆ ಇತ್ತು, ಆ ಕಾರಣಕ್ಕೆ ನಾವೆಲ್ಲರೂ ಕೂಡ ಅಲ್ಲಿಂದ ಬಿಡ್ಬೇಕಾಯ್ತು ಅಂತ ಅವರ ಸ್ಟೇಟ್ಮೆಂಟ್ ಆನ್ ರೆಕಾರ್ಡ್ ಇದೆ ಅಂತ ಹೇಳ್ತಾ ಇದ್ದಾರೆ. ನಾನು ಕೇಳಿಸ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಅದನ್ನ ಆಧರಿಸಿನೇ ಅವ್ರು ದೂರ್ ಕೊಟ್ಟಿದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಅದೇ ಪ್ರಕರಣದಲ್ಲಿ ಇದ್ದಂತ ಉದಯ್ ಜೈನ್ ಮತ್ತು ಧೀರಜ್ ಇತರರ ಬಗ್ಗೆ ಈತ ಕೂಡ ಮಾತಾಡಿದ್ದಾನೆ. ಬೇರೆ ಬೇರೆ ಸಂದರ್ಶನ ಕೊಟ್ಟ ಸಂದರ್ಭದಲ್ಲಿ ಚಿನ್ನಯ್ಯ ಮಾತಾಡಿದ್ದಾನೆ ಮತ್ತು ಆತ ಅಲ್ಲಿರೋ ಸಂದರ್ಭದಲ್ಲೇ ಸೌಜನ್ಯ ಹತ್ಯೆ ಆಗಿದ್ದು, ಅದಾದ ಎರಡು ವರ್ಷಗಳ ನಂತರ ಆತ ಊರನ್ನ ಬಿಟ್ಟಿದ್ದು. ಇದೆಲ್ಲವನ್ನ ಆಧರಿಸಿ ಹೇಳೋದಾದ್ರೆ ಎಸ್ ಐ ಟಿಗೆ ಏನೋ ಬಹಳ ಪ್ರಬಲವಾದಂತ ಒಂದು ಸಾಕ್ಷಿ ಅಥವಾ ಯಾವ್ದಾದ್ರು ಒಂದು ಲಿಂಕ್ ಈ ಕೇಸನ್ನ ಮತ್ತೆ ರಿಓಪನ್ ಮಾಡೋದಕ್ಕೆ ಅಥವಾ ಬೇರೆ ತರಗೆ ತನಿಖೆ ಮಾಡೋದಕ್ಕೆ ಸಿಕ್ಕಿದೆ ಅಂತ ಅನ್ಸುತ್ತಾ ಹೇಗೆ ಶಿಬಿ?
ಅಂದ್ರೆ ಈ ದೂರಿನಲ್ಲಿ ಹೇಳಿರುವ ಹಾಗೆ ಈತ ಊರನ್ನು ಬಿಟ್ಟು ಹೋಗ್ಲಿಕ್ಕೆ ಕಾರಣ ಸೌಜನ್ಯ ಪ್ರಕರಣವೇ ಎಂಬುದನ್ನು ಈತನ ಸಹೋದರಿ ಹೇಳಿದ್ದಾರೆ ಎಂಬ ಹೇಳಿಕೆ ಇದೆ. ಅದೇ ರೀತಿ ಚಿನ್ನಯ್ಯ ನೀಡಿರುವ ಸಂದರ್ಶನಗಳಲ್ಲಿ ಕೂಡ ಇದೇ ವಿಚಾರವನ್ನು ಹಲವು ಯೂಟ್ಯೂಬ್ ಚಾನೆಲ್ಗಳಿಗೆ ಆತ ನೀಡಿದ ಸಂದರ್ಶನಗಳಲ್ಲಿ ಕೂಡ ಇದೇ ವಿಚಾರವನ್ನು ಆತ ಮುಂದಿಟ್ಟಿದ್ದಾನೆ. ತಾನು ಊರನ್ನು ಬಿಟ್ಟು ಓಡಿ ಹೋಗಲು ಕಾರಣ ಈ ಸೌಜನ್ಯ ಪ್ರಕರಣ, ಈ ಪ್ರಕರಣದ ಸಾಕ್ಷಿ ದೂರು ಯಾರೋ ಒಬ್ಬ ಸಾಕ್ಷಿಯ ಕೊಲೆಯಾಗಿದೆ, ಈ ರೀತಿಯಾದ ಹೇಳಿಕೆಯನ್ನು ಆತ ನೀಡ್ತಾ ಇದ್ದಾನೆ. ಆದ್ರೆ ಈಗ ಈತ ಯಾವ ರೀತಿ ಹೇಳಿಕೆ ನೀಡ್ತಾ ಇದ್ದಾನೆ ಎಂಬುದು ಮುಖ್ಯ. ಆತ ಆರಂಭದಲ್ಲಿ ನೀಡಿದ್ದ ತುಂಬಾ ವ್ಯಕ್ತಿಗಳ ಹೆಸರನ್ನು ಆತ ನೀಡಿದ್ದ ಎಂಬುದು ಆರಂಭದಲ್ಲೇ ತಿಳಿದು ಬಂದಿತ್ತು. ಸುಮಾರು ನಲವತ್ತಕ್ಕೂ ಹೆಚ್ಚು ಮಂದಿಯ ಹೆಸರನ್ನು ಆತ ನ್ಯಾಯಾಲಯದಲ್ಲಿ ಆರಂಭದಲ್ಲಿ ಹೇಳಿಕೆ ನೀಡಿ ನ್ಯಾಯಾಧೀಶರ ಮುಂದೆ ಹೇಳಿಕೆ ನೀಡುವಾಗ ಹಲವು ಹೆಸರುಗಳನ್ನು ನೀಡಿದ್ದ ಎಂಬ ಮಾಹಿತಿ ಕೂಡ ಲಭ್ಯ ಆಗಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಇವರೆಲ್ಲವರನ್ನು ಎಸ್ ಐ ಟಿ ತಂಡ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಇದೀಗ ಲಭಿಸಿರುವ ಮಾಹಿತಿಗಳ ಪ್ರಕಾರ ಈ ಎಲ್ಲ ಪರಿಶೀಲನೆ ನಡೆಸಿದ್ದಾರೆ. ಇದರಲ್ಲಿ ಯಾವ್ದಾದ್ರು ಒಂದು ಸುಳಿವು ಲಭ್ಯವಾದರೆ ಅಥವಾ ಹೊಸ ಸಾಕ್ಷಿಗಳು ಯಾವ್ದಾದ್ರು ಕಂಡು ಬಂದಲ್ಲಿ ಎಸ್ ಐ ಟಿ ತಂಡ ಇದನ್ನು ತನಿಖೆಗೆ ತೆಗೆದುಕೊಳ್ಳುವ ಅವಕಾಶ ಇದೆ.
ಓಕೆ, ಎಲ್ಲರಿಗೂ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಸ್ಕೊಂಡಿದೆ ಅಂತಂದ್ರೆ ಆ ತರದೊಂದು ಮಹತ್ವದ ಸುಳಿವು ಸಿಕ್ಕಿರ್ಬೇಕಲ್ಲ, ಅಂದ್ರೆ ಸುಮ್ಮನೆ ಅಂತೂ ಕೊಡೋದಕ್ಕೆ ಸಾಧ್ಯ ಇಲ್ವಲ್ಲ ಶಿಬಿ?
ಅಂದ್ರೆ ಇವತ್ತು ಇವರೊಂದಿಗೆ ಇನ್ನು ಹಲವರನ್ನು ಕರೆಸಿದ್ದಾರೆ. ಆದ್ದರಿಂದ ಈ ಬಗ್ಗೆ ಒಂದು ಸಣ್ಣ ಗೊಂದಲ ಇರುವಂತದ್ದು. ಬರೇ ಇವರಿಬ್ಬರನ್ನು ಮಾತ್ರ ಅಲ್ಲ, ಇನ್ನು ಹಲವರನ್ನು ಕರೆಸಿದ್ದಾರೆ. ಹಲವು ರಿಕ್ಷಾ ಚಾಲಕರು ಇತರರನ್ನು ಕೂಡ ಕರೆಸಿರುವುದಾಗಿ ನಮಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಅಂದ್ರೆ ಅಲ್ಲಿ ಯಾರು ಕರೆಸಿದ್ದಾರೆ, ಯಾರು ಹೋಗ್ತಾ ಇದ್ದಾರೆ ಎಂಬುದು ಎಸ್ ಐ ಟಿ ಠಾಣೆಯ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ತುಂಬಾ ದೂರದಲ್ಲಿ ಇದ್ದುಕೊಂಡೇ ಗಮನಿಸಬೇಕು. ಆದ್ದರಿಂದ ಹಲವರು ಇವತ್ತು ವಿಚಾರಣೆಗೆ ಎಸ್ ಐ ಟಿ ಕಚೇರಿಗೆ ಹೋಗಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟು ಬಂದಿದ್ದಾರೆ. ಆದ್ರಿಂದ ಈ ಸೌಜನ್ಯ ಪ್ರಕರಣದ ತನಿಖೆಯನ್ನು ಇವರು ಆರಂಭಿಸಿದ್ದಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅದರ ಬಗ್ಗೆನ ಚಿಂತನೆ ಮತ್ತು ಆಲೋಚನೆ ನಡೀತಾ ಇದೆ ಎಂದು ಎಂಬುದನ್ನು ನಾವು ಕಂಡುಕೊಳ್ಬಹುದು.
ಓಕೆ, ಅದ್ರ ಜೊತೆ ಈಗ ಪ್ಲೇಸ್ ಆಫ್ ಕ್ರೈಮ್ ಧರ್ಮಸ್ಥಳ ಆದ್ರೂ ಹೆಚ್ಚಿನ ಅಸಹಜ ಸಾವುಗಳು, ಅಸ್ವಾಭಾವಿಕವಾಗಿ ಶವಗಳು ಸಿಕ್ಕಿರೋದು ಅಲ್ಲಿನ ಲಾಡ್ಜ್ಗಳಲ್ಲಿ, ಬೇರೆ ಬೇರೆ ಲಾಡ್ಜ್ಗಳಲ್ಲಿ ಸಿಕ್ಕಿದೆ. ಅವರನ್ನೇನಾದ್ರೂ ವಿಚಾರಣೆಗೆ ಕರೆಸಿದ್ದಾರಾ? ಈ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ? ಅಥವಾ ಇನ್ನೊಂದು ಆತ ಮಾಹಿತಿ ಕೇಂದ್ರದ ಮಾಹಿತಿ ಕೇಂದ್ರವನ್ನ ಆತ ತನ್ನ ಹೇಳಿಕೆಯಲ್ಲಿ ಪ್ರಸ್ತಾಪಿಸಿದ್ದ, ಕೋರ್ಟ್ ಮಾಡಿದ್ದ, ಅವರನ್ನೇನಾದ್ರೂ ವಿಚಾರಣೆ ಕರೆಸಿದಾರಾ? ಈ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ ಶಿಬಿ?
ಲಭ್ಯ ಮಾಹಿತಿಗಳಂತೆ ಹಲವರ ವಿಚಾರಣೆ ನಡೆದಿದೆ, ಹಲವರ ಹೇಳಿಕೆಯನ್ನು ಪಡ್ಕೊಂಡಿದ್ದಾರೆ. ಆದ್ರೆ ಯಾವುದನ್ನು ಅವರು ಹೊರಗಡೆ ಬಿಡ್ತಾ ಇಲ್ಲ. ಎಲ್ಲ ಮಾಹಿತಿಗಳನ್ನು ಸಂಗ್ರಹಿಸುವ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಹೊರಗಡೆ ಕಾಣ್ತಾ ಇರೋದು ಚಿನ್ನಯ್ಯನ ಒಂದು ವಿಚಾರ ಮಾತ್ರ ನಮ್ಗೆ ಹೊರಗಡೆ ಕಾಣ್ತಾ ಇದೆ. ಒಳಗಡೆಯಿಂದ ಅವರು ಇನ್ನೂ ಎರಡು ಮೂರು ತಂಡಗಳಲ್ಲಿ ಮಾಹಿತಿ ಸಂಗ್ರಹಿಸುವ ಕಾರ್ಯ ಪಂಚಾಯತ್ನಿಂದ ಇರ್ಬೋದು, ಇತರೆಡೆಗಳಿಂದ ಇರ್ಬೋದು, ಸಂಗ್ರಹಿಸಿದ ಮಾಹಿತಿ ಅದಕ್ಕೆ ಪೂರಕವಾಗಿರುವ, ಅಂದ್ರೆ ದೂರುದಾರ ಯಾರು, ಒಂದು ಅನಾಥ ಶವ ಸಿಕ್ಕಿದ್ರೆ ಅದರ ದೂರು ಯಾರು ನೀಡಿದ್ದಾರೆ, ಅದನ್ನು ವಿಲೆ ಹೇಗೆ ಮಾಡಲಾಗಿದೆ, ಅಲ್ಲಿ ಹೇಗೆ ತನಿಖೆ ಮಾಡಲಾಗಿದೆ, ಈ ಎಲ್ಲ ವಿಚಾರಗಳನ್ನು ಅವರು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇದನ್ನು ನೋಡಿಕೊಂಡು ಇಂತಹ ವ್ಯಕ್ತಿಗಳನ್ನು ಕರೆದು ವಿಚಾರಣೆ ಮತ್ತು ಮಾಹಿತಿ ಸಂಗ್ರಹದ ಕಾರ್ಯವನ್ನು ಎಸ್ ಐ ಟಿ ತಂಡ ಮಾಡ್ತಾನೆ ಇದೆ. ಇದೀಗ ಈ ಚಿನ್ನಯ್ಯನ ಈ ಒಂದು ಆತ ಒಂದು ಸಾಕ್ಷಿ ಹೇಳಿಕೆಯಿಂದ ಯಾವುದು ಬದಲಿಸಿದ್ದಾನೆ, ಅದಾದ ಬಳಿಕ ಆತನನ್ನು ಆರೋಪಿ ಸ್ಥಾನದಲ್ಲಿ ತಂದಿದ್ದಾರೆ. ಇದಾದ ಬಳಿಕ ಈ ಪ್ರಕರಣವನ್ನು ಮುಗಿಸುವ ಕಾರ್ಯ ಒಂದೆಡೆ ನಡೀತಾ ಇದ್ರೆ, ಮತ್ತೊಂದೆಡೆಯಿಂದ ಈ ಇನ್ನೊಂದೆಡೆಯ ವಿಚಾರಣೆಯನ್ನು ಕೂಡ, ಇನ್ನೊಂದು ಲೈನ್ ಅಲ್ಲಿ ವಿಚಾರಣೆ ಕೂಡ ಮಾಹಿತಿ ಕಲೆ ಹಾಕುವ ಕಾರ್ಯ ಮತ್ತು ಅದಕ್ಕೆ ಪೂರಕವಾದ ವಿಚಾರಣೆ ಕಾರ್ಯ ಕೂಡ ನಡೀತಾನೆ ಇದೆ ನಿರಂತರವಾಗಿ.
ಡನ್. ಧನ್ಯವಾದ ಶಿಬಿ, ಇವತ್ತಿನ ಎಲ್ಲ ಅಪ್ಡೇಟ್ಸ್ ಅನ್ನ ನಮ್ಗೆ ಕೊಟ್ಟಿದ್ದಕ್ಕಾಗಿ. ಆ ಧನ್ಯವಾದ, ನಮಸ್ಕಾರ.